ನಮ್ಮ ಹತ್ರ ವೀಡರ್ಸ್ ಬಂದ್ಬಿಟ್ಟು ಇಪ್ಪತ್ತೆಂಟು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ. ಐದು ವೆರೈಟೀಸ್ ಪವರ್ ವೀಡರ್ ಯಾವುದೇ ತಾಂಡ್ರು ಬ್ರಷ್ ಕಟರು, ಪ್ರೆಷರ್ ವಾಷರು ಫ್ರೀ ಇದೆ ಸರ್. ನಮ್ಮ ರೈತರಿಗೆ ವರ್ಷ ಪೂರ್ತಿ ಆಫರ್ ಸರ್ ಇದು. ನಮ್ಮ ಹೈಟ್ ಕಾಂಗ್ರೆಸ್ ಗಿಡ ಇದ್ರು ಫುಲ್ ಮಲ್ಚ್ ಮಾಡಿ ಬಿಸಾಕುತ್ತೆ ಸರ್. ಬಲ್ವಾನಿಗೆ ಬಂದ್ಬಿಟ್ಟು ಸಿಂಗಲ್ ಫೋ ಫ್ರೀ, ಸಿಂಗಲ್ ನೇಗ್ಲು ಫ್ರೀ, ಗರುಡಕ್ಕೂ ಸಿಂಗಲ್ ನೇಗ್ಲು ಫ್ರೀ, ಭೂಮಿಗೂ ಸಿಂಗಲ್ ನೇಗ್ಲು ಫ್ರೀ ಸರ್. ರೈತರು ಖುಷಿಯಾಗಿದ್ರೆ ನಾವು ಸರ್. ನಮ್ಮ ಸಿದ್ದೇಶ್ವರ ಅಗ್ರಿ ಸ್ಪೇರ್ಸ್ ಕಡೆಯಿಂದ ಐದು ವೆರೈಟೀಸ್ ಪವರ್ ವೀಡರ್ಗೆ ಆಫರ್ ಇದೆ ಸರ್. ಐದು ವೆರೈಟೀಸ್ ಪವರ್ ವೀಡರ್ ಯಾವುದೇ ತಾಂಡ್ರು ಬ್ರಷ್ ಕಟರು ಮತ್ತು ಪ್ರೆಷರ್ ವಾಷರು ಫ್ರೀ ಇದೆ ಸರ್. ಪ್ರೆಷರ್ ವಾಷರ್ ಬೇಕಾದರೆ ಪ್ರೆಷರ್ ವಾಷರ್ ತೊಗೋಬೋದು, ಪ್ರೆಷರ್ ವಾಷರ್ ಬೇಡ ಅಂದರೆ ಬ್ರಷ್ ಕಟ್ರು ಕೊಡ್ತೀವಿ sir. High pressure washer sir ಇದು, ವಿತ್ ಗ್ಯಾರಂಟಿ ಕೊಡ್ತಿದ್ದೀವಿ sir.
ಸರ್, ಈ ಆಫರ್ ಎಷ್ಟು ದಿನ ಇರುತ್ತೆ
Unlimited offer, unlimited offer. ನಮ್ಮ ರೈತರಿಗೆ ವರ್ಷ ಪೂರ್ತಿ ಆಫರು ಸರ್ ಇದು, ವರ್ಷ ಪೂರ್ತಿ ಅನ್ಲಿಮಿಟೆಡ್ ಆಫರು. ನಮ್ಮ ಹತ್ರ ವೀಡರ್ಸ್ ಬಂದ್ಬಿಟ್ಟು ಇಪ್ಪತ್ತೆಂಟು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ. ಆಫರ್ ಬೇಕು ಅಂದರೆ ಮೂವತ್ತ್ನಾಲ್ಕು ಸಾವಿರದಿಂದ ಸಿಗುತ್ತೆ ಸರ್. ಎಲ್ಲದಕ್ಕೂ thirty two blades rotary with warranty with guarantee ಸಿಗುತ್ತೆ ಸರ್. ಇದು ಬಂದ್ಬಿಟ್ಟು ಕಿಸಾನ್ ಸರ್ ಇದು. ಇದು ಪ್ರೈಸ್ ಬಂದ್ಬಿಟ್ಟು ಮೂವತ್ತ್ನಾಲ್ಕು ಸಾವಿರ ಸರ್, ಜಸ್ಟ್ ಮೂವತ್ತ್ನಾಲ್ಕು ಸಾವಿರ. ಇದಕ್ಕೆ ಬ್ರಷ್ ಕಟ್ರು ಫ್ರೀ ಕೊಡ್ತೀನಿ. ಬ್ರಷ್ ಕಟ್ರು ಬೇಡ ಅಂದರೆ ಪ್ರೆಷರ್ ವಾಷರ್ ಕೊಡ್ತೀನಿ ಸರ್. ಬಲ್ವಾನು ಮೂವತ್ತೇಳು ಸಾವಿರ ಆಗುತ್ತೆ. ಇದಕ್ಕೂ ಅಷ್ಟೇ ಸರ್, ಸಿಂಗಲ್ ನೇಗ್ಲು, ಬ್ರಷ್ ಕಟ್ರು ಮತ್ತು ಪ್ರೆಷರ್ ವಾಷರು. ಪ್ರೆಷರ್ ವಾಷರ್ ಬೇಡ ಅಂದರೆ ಬ್ರಷ್ ಕಟ್ರು, ಬ್ರಷ್ ಕಟ್ರು ಬೇಡ ಅಂದರೆ ಪ್ರೆಷರ್ ವಾಷರ್ ಫ್ರೀ ಕೊಡ್ತೀನಿ. ತರ್ಟಿ ಟು ಬ್ಲೇಡ್ಸ್ ರೋಟ್ರಿ ಕೊಡ್ತೀನಿ ಸರ್. ನಮ್ಮ ಹತ್ರ ಇನ್ನೊಂದಿದೆ ಸರ್, ಚೀಪ್ ಆ್ಯಂಡ್ ಬೆಸ್ಟ್ ಸಣ್ಣ ರೈತರಿಗೆ ಅಂತ ನಾವು ಕೊಡ್ತಿದ್ದೀವಿ ಇಪ್ಪತ್ತೆಂಟು ಸಾವಿರ ಕೊಡ್ತಿದ್ದೀವಿ ಸರ್, ಮೂವತ್ತೇಳು ಬ್ಲೇಡಿಂದು ವೀಡರು. ಇದಕ್ಕೆ ಆಫರ್ಸ್ ಇರಲ್ಲ ಅಷ್ಟೇ, ಗ್ಯಾರಂಟಿ ವಾರಂಟಿ ಪ್ರತಿಯೊಂದು ಸರ್ವಿಸ್ ಎಲ್ಲ ಇರುತ್ತೆ, ಇದಕ್ಕೆ ಆಫರ್ ಇರಲ್ಲ ಅಷ್ಟೇ ಸರ್.
ಫೀಚರ್ಸ್ ಹೇಳ್ಬೋದಾ?
ಇದ್ರ ಸೇಮ್ ಸರ್, ಇದೇನು seven H P power weeder ಇದೆ ಸೇಮ್ ಅದೇ ಥರ seven H P power weeder. ಸಣ್ಣ ರೈತರಿಗೆ ಲೋ ಬಜೆಟಲ್ಲಿ ಸ್ವಲ್ಪ ಒಂದು ನಾಲ್ಕು ಎಕರೆ ಕೆಲಸ ಮಾಡೋರಿಗೆ ಅಂತಂದರೆ ಸಾಕು ಸರ್ ಇದು ಇಪ್ಪತ್ತೆಂಟು ಸಾವಿರ ಸರ್.
ಅದು ಏನೇನು ಬೆಳೆಗೆ ಯೂಸ್ ಆಗುತ್ತೆ
ತರಕಾರಿ ಬೆಳೆಗೆ, ಅಡಿಕೆ ಬೆಳೆಗೆ, ಬಾಳೆಗೆ ಪ್ರತಿಯೊಂದಕ್ಕೂ ಯೂಸ್ ಆಗುತ್ತೆ. ಸೇಮ್ ಸೆವೆನ್ ಎಚ್ ಪಿ ಏನೇನಕ್ಕೆ ಪವರ್ ವೀಡರ್ ಯೂಸ್ ಆಗುತ್ತೋ ಸೇಮ್ ಅದೇ ಇದಕ್ಕೆ ಯೂಸ್ ಆಗುತ್ತೆ ಸರ್ ಇದು. ಸರ್ ಇದು ಬಂದ್ಬಿಟ್ಟು ಭೂಮಿ ಅಂತ. ಇದು ನೋಡಿ ಸರ್, ಇದು ಸೇಫ್ಟಿಗೆ ಬಂಪರ್ ಎಲ್ಲ ಮಾಡಿದ್ದಾರೆ, ಸಾಲಿಡ್ ಟೈರ್ ಮಾಡಿದ್ದಾರೆ. ಇದು ಮಡ್ಗಾಡ್ ನೋಡಿ ಸರ್, ಸೇಫ್ಟಿ ಹಿಂದೆ ಮಣ್ಣು ಗಿಣ್ಣು ಏನು ಸಿಡಿಬಾರ್ದು ಅಂತ ಈ ಥರ ಮಾಡಿದ್ದಾರೆ. ಇದನ್ನ ಸಿಸ್ಟಮ್ ಅಷ್ಟೇ ಸರ್, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದಕ್ಕೆ ತರ್ಟಿ ಟೂ ಬ್ಲೇಡಸ್ ರೋಟ್ರು ಮತ್ತೆ ಒಂದು ಬ್ರಷ್ ಕಟ್ರು. ಬ್ರಷ್ ಕಟ್ರು ಬೇಡವಾ ಪವ ಇದು ಪ್ರೆಷರ್ ವಾಷರ್ ಫ್ರೀ ಕೊಡ್ತೀನಿ ಸರ್ ಇದಕ್ಕೆ. ಸರ್ ನೆಕ್ಸ್ಟ್ ಬಂದ್ಬಿಟ್ಟು ಗರುಡ ಇದೆ. ಇದು ಗರುಡ ಇದೆ, ಇದು ಸೂಪರಾಗಿ ಕೆಲಸ ಮಾಡುತ್ತೆ. ಆಲ್ಮೋಸ್ಟ್ ಅಲ್ಲಿ ಮೂವಿಂಗ್ ಇರೋದೇ ಗರುಡ. ಗರುಡ ಬಂದ್ಬಿಟ್ಟು ಇದಕ್ಕೊಂದು ಸಿಂಗಲ್ ನೇಗ್ಲು ಫ್ರೀ ಇದೆ, thirty two blades rotary free ಇದೆ, ಒಂದು ಬ್ರಷ್ ಕಟ್ರು ಫ್ರೀ ಇದೆ, ಮೂರು ಐಟಮ್ ಫ್ರೀ ಇದೆ ಸರ್ ಇದಕ್ಕೆ. Garuda just forty one thousand. ಇದು ಬಂದ್ಬಿಟ್ಟು ನಲವತ್ಮೂರುವರೆ ಸರ್. ಇವು ಏನೇನು ಪವರ್ ವೀಡರ್ಸ್ ನೋಡಿದ್ವಿ, ಎಲ್ಲ ಪವರ್ ವೀಡರ್ಸ್ಗಿಂತ ಡಿಫ್ರೆಂಟ್ ಪವರ್ ವೀಡರ್ ಸರ್ ಇದು. ಪಕ್ಕಾ eight H P power weeder ಇದು, ಏಯ್ಟ್ ಎಚ್ ಪಿ. ಇದ್ರ ಸ್ಪೆಷಲ್ ಏನಂದ್ರೆ ಫೋರ್ ಗೇರ್ ಬರುತ್ತೆ ಸರ್ ಇದು. ಬನ್ನಿ ತೋರಿಸ್ತೀನಿ. ಇದು ಸ್ಪೆಷಲ್ ಏನು ಬಂದ್ಬಿಟ್ಟು ಫೋರ್ ಗೇರ್ ಬರುತ್ತೆ. ಇದು ರಿವರ್ಸಿಗೆ ಸಪ್ರೇಟು ಆ ಥರ ಏನಿಲ್ಲ, ಜಸ್ಟ್ ಗೇರು. ಇಲ್ಲಿ ನೋಡ್ಬೋದು ಸರ್ ನೀವು, F one, F two, F three, neutral, reverse, ನಾಲ್ಕು ಗೇರ್ ಬರುತ್ತೆ ಇದಕ್ಕೆ ಸರ್. ಇದ್ರದ್ದು ಸ್ಪೆಷಾಲಿಟಿ ಏನಂತಂದ್ರೆ ಎಷ್ಟು ಇಷ್ಟು ನಮ್ಮ ಹೈಟ್ ಕಾಂಗ್ರೆಸ್ ಗಿಡ ಇದ್ರು ಫುಲ್ ಮಲ್ಚ್ ಮಾಡಿ ಬಿಸಾಕುತ್ತೆ ಸರ್. ಆ ಸ್ಪೆಷಲ್ ಇದ್ರಲ್ಲಿದೆ, ಪವರ್ ಇದ್ರಲ್ಲಿದೆ ಸರ್. ಇದ್ರದ್ದು ಇನ್ನೊಂದು ಮೈನ್ ಫ್ಯೂಚರ್ಸ್ ಏನಂದ್ರೆ ಒಂದು ವರ್ಷ ವಾರಂಟಿ ಇದೆ ಇದು. ಒಂದು ವರ್ಷ ಕಂಪ್ನಿ ಕಡೆಯಿಂದ ಒಂದು ವರ್ಷ ವಾರಂಟಿ ಸರ್ ಇದ್ರದ್ದು.
ಸರ್? ಇದು ಯಾವ್ಯಾವ ಬೆಳೆಗೆ ಯೂಸ್ ಆಗುತ್ತೆ?
ಸರ್, ಇದು ಬಂದ್ಬಿಟ್ಟು ತರಕಾರಿಗೆ, ಅಡಿಕೆಗೆ, ತೆಂಗು, ಬಾಳೆ, ಟ್ಯಾಕ್ಟ್ರಿ ಬೇಸಲ್ಲಿ ಏನು ಹೊಡಿತೀರ ಮಿನಿ ಟ್ಯಾಕ್ಟ್ರಿಲಿ, ಈ ಕೆಲಸ ಅದು ಮಾಡುತ್ತೆ ಸರ್. ಇದ್ರ ಬೆಲೆ ಬಂದ್ಬಿಟ್ಟು ಕೇವಲ ಐವತ್ತೆರಡು ಸಾವಿರ ಆಗುತ್ತೆ sir. Just fifty two thousand ಆಗುತ್ತೆ ಇದು.
ಸರ್, ಇದು ಬೇಕಂದ್ರೆ ಎಲ್ಲಿ ಸಿಗುತ್ತೆ?
ಸರ್, ಇದು ಬೇಕು ಅಂದರೆ ಶ್ರೀ ಸಿದ್ದೇಶ್ವರ ಅಗ್ರಿ ಸ್ಪೇರ್ಸ್ ಕಡೂರಲ್ಲಿ ನಮಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಪವರ್ ವೀಡರ್ ಸಿಗುತ್ತೆ. ಲಿಮಿಟೆಡ್ ಸ್ಟಾಕ್ ಇದೆ, ಬೇಗ ಬುಕ್ ಮಾಡ್ಕೋಬೇಕು sir.
Sir, ಇಲ್ಲೇ ಬೇಕು ಅಂದರೆ ಬರ್ಬೋದಾ ಇಲ್ಲ ಕಳಿಸ್ಕೊಡ್ತೀರಾ?
Sir, all over Karnataka we are L dispatch ಮಾಡ್ತಿದ್ದೀವಿ sir. All over Karnataka weeders ಕೊಡ್ತಾ ಇದ್ದೀವಿ, we are ಎಲ್ಲಿಗೆ ಹಾಕೊಡ್ತೀವಿ ಸರ್ ನಾವು.
ಸರ್, ಇಷ್ಟೊಂದು ಪವರ್ ವೀಡರ್ ಇರೋ ಕಾರಣ ಏನು?
ಸರ್, ಪವರ್ ವೀಡರ್ ಇರೋ ಕಾರಣ ಎಲ್ಲದನ್ನು ಕ್ವಾಲಿಟಿ ನೋಡ್ಬೇಕು ಸರ್. ಒಂದೊಂದು ಒಂದೊಂದು ಥರ ಕೆಲಸ ಇದೆ, ಒಂದೊಂದು ಒಂದೊಂದು ಥರ ಕನ್ಸಂಪ್ಷನ್ ಇದೆ, ಆ ಥರ ಇದೆ. ಒಂದೊಂದು ಏರ್ ಫಿಲ್ಟರ್ ಕ್ವಾಂಟಿಟಿ ಆಗಲಿ, ಸ್ಟಾರ್ಟ್ರ್ ಆಗಲಿ, ಸ್ಮೂತ್ ಸ್ಟಾರ್ಟ್ರು ಒಂದೊಂದರಲ್ಲಿ, ಒಂದೊಂದರಲ್ಲಿ ರೀಕಾಯಿಲ್ ಸ್ಟಾರ್ಟ್ರು, ಒಂದೊಂದ್ರಲ್ಲಿ ಗೇರ್ ಸಿಸ್ಟಮ್ ಅಷ್ಟೇ, ಒಂದೊಂದ್ರಲ್ಲಿ ಮೂರು ಗೇರ್ ಇದೆ. ಲ್ಯಾಂಡ್ಸ್ ಅಂತ ತೋರಿಸಿದ್ನಲ್ಲ, ಅದ್ರಲ್ಲಿ ನಾಲ್ಕು ಗೇರ್ ಬರುತ್ತೆ, ಅದ್ರ ಪರ್ಫಾರ್ಮೆನ್ಸೇ ಬೇರೆ ಇರುತ್ತೆ, ಆ ಥರ ಸರ್. ಪವರ್ ವೀಡರ್ ಅಂದರೆ ಇವಾಗ ಏನಂತೆ, ಸಣ್ಣ ರೈತರಿಗೆಲ್ಲ ಇವಾಗ ಎತ್ತನ್ನೆಲ್ಲ ಮೇಂಟೈನ್ ಮಾಡೋಕ್ಕಾಗಲ್ಲ, ಎಲ್ಲ ಇವಾಗ ಕಷ್ಟ ಆಗ್ತಿದೆ, ಮನೇಲಿ ಒಬ್ಬರೇ ಇದ್ದಾರೆ ಅಂತಂದರೆ ಪವರ್ ವೀಡರ್ನ ಆರಾಮಾಗಿ ಯೂಸ್ ಮಾಡ್ಕೋಬೋದು ಸರ್. ಎಲ್ಲ ಬೇಸಾಯಗೂ ನೀಟಾಗಿ ಕೆಲಸ ಮಾಡ್ಕೊಂಡು ಇದು ಮಾಡ್ಬೋದು. ಸೀಲ್ಡ್ ಕೊಡ್ತಿದ್ದೀವಿ ಈ ಥರ, ನಾವು ಯಾವುದು ಹೆಸರಿಲ್ದಿದ್ದು ಅದೆಲ್ಲ ಕೊಡ್ತಿಲ್ಲ, ವಿತ್ ಆಫರ್ಸು ಎಲ್ಲ ಕೊಡ್ತಿರೋದು ಸರ್ ಇದಕ್ಕೆ.
ಸರ್, ನಿಮ್ಮ ಶಾಪಿಗೆ ಬರ್ಬೇಕಾದ್ರೆ ಅಡ್ರೆಸ್ ಎಲ್ಲಿ ಬರುತ್ತೆ?
ಸರ್, ನಮ್ಮ ಶಾಪಿಗೆ ಬರ್ಬೇಕಂದ್ರೆ ಕಡೂರು ಎಂಟ್ರೆನ್ಸಲ್ಲಿ ಲೆಫ್ಟಿಗೆ ಒಂದು ರೋಡ್ ಬರುತ್ತೆ, ಉಳ್ಕಿಂಕಲ್ ಹೊಸದುರ್ಗ ರೋಡ್ ಅಂತ ಇದೆ. ಆ ರೋಡಿಗೆ ಸ್ವಲ್ಪ ಮುಂದೆ ಬಂದ್ಬಿಟ್ರೆ ನಮ್ಮ ಶಾಪ್ ಕಾಣಿಸುತ್ತೆ ಸರ್.